ಅಣ್ಣ, ಇದು ಊಟ ಮಾಡಿದ್ನಲ್ಲ, ಊಟ ಮಾಡ್ದೆ?
ಮಾಡ್ದೆ ಕಣಕ್ಕ. ನಿನ್ಗೆ ಯಾವ ಹಣೆ ಬರಂದರು ಅಲ್ಲ ಕನಕ, ಆ ಬಡ್ಡಿಯ ಫೋನ್ ಮಾಡಿ ಬಾ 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 ಅಂತ ಕರಿತಾನೆ ಅವನಿ, ಬರ್ದಂಗೆ ಹಿಂಗೆ ಅವತಾರ ಆಡ್ತಾ ಕೂತಾಳಲ್ಲ, ಏನು ಅನ್ಬೇಕು ಹೇಳು ಮತ್ತೆ.
ಅಯ್ಯೋ ಸುಮ್ಮನಿರಣ, ಏನೋ ಮಗಳು ಕಷ್ಟ ಅಂತಲ್ಲ ಹೋಗಿರೋದು. ಈ ಟೈಮಲ್ಲಿ ಜೊತೆಲಿ ಇದ್ದಿದ್ದ ಧೈರ್ಯ ಹೇಳ್ಬೇಕಾಗಿರೋದು. ಅವ್ವಾಗಿ ಅಕ್ಕನ ಕರ್ತವ್ಯ ತಾನೇ.
ಏನು ಧೈರ್ಯ ಹೇಳ್ಬೇಕಕ್ಕ, ಏನು ಧೈರ್ಯ ಹೇಳಬೇಕು? ಅವಳೇನು ಸಾಮಾನ್ಯದಳು ಅನ್ಕೊಬಿಟ್ಟಿದ್ದೀಗ ಹಂಗೆ? ಸಾಮಾನ್ಯದಳಲ್ಲ ಅವಳು. ಹೇಳ್ತೀಯಕ್ಕ, ನನ್ನ ಮಗಳು ಕೂಲಿ ಮಾಡಬೇಕಾದ್ರೂ ನಿಜ ಕೂಲಿ ಮಾಡಬೇಕಾದ್ರೂ ಅಕ್ಕ, ನಾನು ಯಾವಾಗಾರೆ ಹೋದ್ರೂ ಐವತ್ತು ನೂರು ಕೊಡ್ದಂಗೆ ಕಳ್ಸೋಕ್ಕಿಲ್ಲ ಹೆಣ್ಣು, ಕೊಟ್ಟೆ ಕಳಿಸ್ಬೇಕು. ಅವ್ರ ಅತ್ತೆ ಗಿತ್ತೆ ಯಾರು ಅವ್ರ ಮಾವರು ಇರ್ತಾರೆ ಅಂದ್ಬಿಟ್ಟು ಸರ್ಕುನ್ ಮರೆ ಇಲ್ಲ ರೀ, ಐವತ್ತು ರೂಪಾಯಿ ಕೊಟ್ಬಿಟ್ಟೆ ಹೆಣ್ಣು ಎಲ್ಲರೂ ಹೋಗಿ ಕಳಿಸ್ಬೇಕು ಅಂದ್ರೆ ನನ್ನ. ಅಂಥದ್ರಲ್ಲಿ ಇವಳು ಆ ಪಾಟಿ ಸಂಪಾದನೆ ಮಾಡ್ತಾಯಿದ್ರು ಒಂದು ಸತಿಯ ಒಂದು ಸತಿಯ ಒಂದು ರೂಪಾಯಿ ದುಡ್ಡ ತಗಪ್ಪ, ಒಂದು ಮಾತ್ರೆ ತಗೋ ತಗೋ, ಒಂದು ಹಣ್ಣು ತಗೊಂಡು ತಿನ್ನು ಅಂತ ಒಂದು ಐನೂರು ರೂಪಾಯಿ ದುಡ್ಡು ಕೊಡ್ನಿಲ್ಲ ಕನಕ.
ಅಯ್ಯೋ ಅಣ್ಣ, ಕೊಡಬೇಕಾಗಿತ್ತು, ಕೊಡಬೇಕು ಕಣಣ್ಣ. ಹ್ಞೂ ಕೊಡಬೇಕಾಗಿತ್ತು, ತಪ್ಪು ಅವಳು. ನಮ್ಮ ಅಪ್ಪ ನಮ್ಮ ಅವ್ವನ ಯಾರು ನೋಡ್ಕೊಂಡರು, ನಾವು ನೋಡ್ಕೊಳ್ದನೆಯ. ನನ್ನ ತಮ್ಮದಿರು ನೋಡಿದ್ರೆ ಹಂಗೆ ಅನ್ನೋದನ್ನ ಅರ್ಥ ಮಾಡ್ಕೊಂಡವಳು, ಕೊಡಬೇಕಾಗಿತ್ತು ಅಣ್ಣ.
ಅರ್ಥ ಮಾಡ್ಕೊತಾಳ, ಅರ್ಥವ ಅವಳು. ಅವಳ ಮಕ ನೋಡು, ಅರ್ಥ ಮಾಡ್ಕೊಳ್ಳೋ ಮಕ ಹೆಂಗದೆ ಅಂದ್ಬಿಟ್ಟು ಅರ್ಥ ಮಾಡ್ಕೊಳ್ಳಕ್ಕ ಅರ್ಥವ. ಸರಿ, ಈಗ ಅಂಗಡಿ ಕಳ್ತನ ಆಗದೆ ಅಲ್ವಾ? ನಾನು ಹೇಳೋದು ಒಂದು, ಅಂಗಡಿ ಕಳ್ತನ ಆದಮೇಲೆ ಕ ಪೊಲೀಸ್ನವ್ರು ಕಂಪ್ಲೇಂಟು ಕೊಟ್ಟಾಗದೆ ಹುಡುಕ್ತಾರೆ. ಇವಳು ನಮ್ಮ ಹೊಟ್ಟೆಯವಳು ಏನು ಮಾಡ್ಕೊಂಡಿದ್ದಾಳು ಅಲ್ಲಿ, ಅಲ್ಲೇನಕ್ಕ ಕೆಲಸ? ಅಯ್ಯೋ ನನ್ನ ಗಂಡಂಗೆ ಹುಷಾರಿಲ್ಲ ತಾಡು ಹೋಗದ, ಅವು ಇನ್ನು ನಿಗವಣೆ ನೋಡದ, ಏನಾರು ಒಂಚೂರು ಜವಾಬ್ದಾರಿ ಬೇಡವಾ ಚೆನ್ನಕ್ಕ ಹೇಳ್ತೀಯಲ್ಲ? ಜವಾಬ್ದಾರಿ ಇರೋರಾಗಿದ್ರೆ ಈ ಕೆಲಸ ಮಾಡ್ತಿದ್ರ? ಅಲ್ಲೇ ಸೇರ್ಕೊಂಡು ಕೂತವಳಲ್ಲ ಇವಳು. ಸರಿಯಾಕ ಇವಳು ಬುದ್ಧಿ ಕಲ್ತಿರೋದು ಇವಳು. ಕಾಡಕ್ಕೆ ಬರಬೇಕು ಅನ್ನೋ ಜ್ಞಾನ ಇಲ್ವಾ ಇವಳಿಗೆ?
ಅಯ್ಯೋ ಅಣ್ಣ, ಸುಮ್ಮನಿರಣ ಅತ್ತಗೆ. ಅಯ್ಯೋ ಬೇಜಾರು ಮಾಡ್ಕೊಬೇಡ ಅಣ್ಣ, ನಾನು ನಿನ್ನ ತಂಗಿ ಅಲ್ವಣ್ಣ, ಯಾಕೆ ನಾನು ಅಡುಗೆ ಮಾಡ್ಕೊಡ್ತಾ ಇಲ್ವಾ? ಸುಮ್ಮನಿರು ಬೇಡ. ಹ್ಞೂ ನಾಲ್ಕು ದಿವಸ ದುಡ್ಡು ಬರಲಿ ಸುಮ್ಕಿರಣ. ಪಾಪ ಅವಳು ಗಂಗೆನೋ ಅಳ್ತಿದ್ಲು, ಹಿಂಗಾಯ್ತಲ್ಲ ನನ್ನ ಪರಿಸ್ಥಿತಿ ಅಂತವಾ. ಇನ್ನೇನು ಮಾಡಿ ಅಣ್ಣ, ಏನೋ ಕಷ್ಟ ಇರೋದ್ಕಲ್ಲ ಹೋಗಿರೋದು, ಸುಮ್ಮನಿರು ಬರ್ತದಂತೆ. ಅದೇನು ಅಡುಗೆ ಪಡಿಗೆ ಮಾಡ್ಕೊಟ್ಟನು.
ಅಲ್ಲ ಕಂಚನಕ್ಕ, ನೀನು ಅಡುಗೆ ಮಾಡಿಕೊಡ್ತಿಲ್ಲ ಅಂತ ನಾನು ಹೇಳೋಕ್ಕಿಲ್ಲ ಆಯಿತಾ? ಅಡುಗೆ ಮಾಡಿಕೊಡ್ತಾಯಿದ್ದೀಯ ಒಪ್ಕೊತೀನಿ, ಇಲ್ಲ ಅಂತ ನಾನು ಹೇಳೋಕ್ಕಿಲ್ಲ. ಆದರೆ ಏನು ಮಾಡಿ ಅಕ್ಕ, ಹಾಂ ನನಗೂ ಒಂಚೂರು ಬೆನ್ನು ಉಜ್ಜಿ ನೀರು ಉಯ್ಬೇಕು. ಹಾಂ ಬೆನ್ನು ಉಜ್ಜಿಸ್ಕೊಂಡು ಎಷ್ಟು ದಿವಸ ಆಗದೆ ಗೊತ್ತಕ್ಕ? ಕಾರ್ದಿ ಬರ್ಬೇಕಲ್ವಕ್ಕ, ವಾತಾರ್ನಾಗೂ ಫೋನ್ ಮಾಡೀವ್ನಿ, ಹಾಂ ಬಮ್ಮಿ ಅಂತ ಬಾ. ನೆನ್ನೆ ನೋಡ್ರಿ ನಾಳೆಗೆ ಬರ್ತೀನಿ ಅಂದ್ಲು, ಇವತ್ತು ಆಲೆ ವಾತಾರ್ ಫೋನ್ ಮಾಡಿದ್ರೆ ನಾಳೆಗೆ ಬರ್ತೀನಿ ಅಂತಾಳೆ ಇವಳು. ದಿವಸನೂ ದಿವಸನೂ ಅದನ್ನ ಹೇಳ್ಕೊಂಡು ಹೋದರೆ ನಾನು ನೀರು ಉಯ್ಕೋಬೇಡ್ದ ಚೆನ್ನಕ್ಕ.
ಇಲ್ಲಕ್ಕ ಸುಮ್ಕಿರು, ಬಂದ್ಬಿಡ್ಬೋದು ನಾಳೆಗೆ.
ನಾಳೆಗೆ ಪೂರ್ದ ಓಲಿ ಆ ಮುಂಡೆ, ಅವಳಿಗೆ ಸರಿಯಾದ ಕೆಲಸ ಮಾಡ್ತೀನಿ. ಇವು ಹೆಣ್ಗಾರ ಬುದ್ಧಿ ಬೇಡವಾ? ಹೋಗು ಅಪ್ಪ ಅಡುಗೆ ಪಡ್ಗೆ ಹೆಂಗೆ ಮಾಡ್ಕೊಂಡಿದ್ದು ಏನು, ಹೋಗು ಮೊದಲು ಮನೆಗೆ ಹೋಗಿ ಅಪ್ಪಗೆ ಅಡುಗೆ ಗಿಡ್ಗೆ ಮಾಡಿಕೊಡು ಅಂತವ ಹೇಳ್ಬೇಕು ಹೇಳ್ಬಾರ್ದು ಚೆನ್ನಕ್ಕ, ಹೇಳಿ ನೀನೇ.
ಹೇಳ್ಬೇಕು ಹೇಳ್ಬೇಕಣ್ಣ, ಹೇಳ್ಬೇಕು ಹೇಳ್ಬೇಕು ಪಪ್ಪ, ಹೇಳ್ಬೇಡ್ದ ಹೇಳ್ಬೇಕಂತ ಸುಮ್ಕಿರು.
ಹಾಗೆ ಹೇಳ್ದಾನೆ ಕೇಳ್ದಾನೆ ಇವಳು ಸುಮ್ಮನೆ ಇವ್ರು ಇವ್ರು ಇಷ್ಟ ಬಂದಂಗೆ ಇವ್ರು ಆಡಿದ್ರೆ ನಾವು ಇದ್ದಿ ಗಂಡಸ್ರಾಗ ಏನು ಪ್ರಯೋಜನ ಮನೆಯೊಳಗೆ? ರಾತ್ರಿ ಹೊತ್ತು ಏನಾರು ಹೆಚ್ಚು ಕಮ್ಮಿನೇ ಆಗೋಯ್ತು ಒಂದು ಹೊತ್ತಿನಲ್ಲಿ. ಯಾರೂ ನೀನು ಅನ್ನೋರು ಇಲ್ವಲ್ಲ, ಒಂದು ಗಳಸ ನೀರ ಬಾಯಿಗೆ ಬಿಡೋಕಾರು ಬೇಡ್ಬೇಕಾ? ಈ ಮುಂಡೆ ಹಿಂಗೆ ಆಡ್ತಾಳಲ್ಲ ಇವಳು, ಏನಾರು ಒಂದು ಸಿಕ್ಕರು ಸಾಕು ಅಂತ ಕಾಯ್ತಾ ಇರ್ತಾಳೆ ಕಣಕೋ, ಏನಾರು ಸಿಕ್ಕರು ಸಾಕು ಅಂತ ಕಾಯ್ತಾ ಇರ್ತಾಳೆ. ಹೆಂಗಾರು ಮಾಡಿ ನಾನು ಸಾಯ್ಲಿ ಅಂತ ಕಾಯ್ತಾವಳೆ ಇವಳು.
ಅಣ್ಣ ಸುಮ್ಮನಿರು, ಅದೇ ಯಾಕಂಗಂದೆ ನೀನು? ಓ ಯಾಕಂಗಂತದು ಅಕ್ಕ, ಯಾಕಂದದು ಹೇಳು, ಸುಮ್ಮನಿರು.
ಸುಮ್ಮನಿರೋದಲ್ಲ ಕನಕ, ನಿಜವಾಗ್ಲೂ ನನಗೆ ಹತ್ತು ಕೋಪಕ್ಕೆ ಏನು ಮಾಡಬೇಕು ಅಂತಲೇ ಗೊತ್ತಾಗಕ್ಕಿಲ್ಲ ಕನಕೋ. ನಿಜವಾಗ್ಲೂ ಮುಂಡೆಗೆ ಎದ್ರ ಹೊಡೆದು ಬಿಡೋಣ ಅಷ್ಟು ಕೋಪ ಬರ್ತದೆ.
ಆಯಿತು ಅಣ್ಣ ಸುಮ್ಮನಿರು, ಬರ್ತಾ ಸುಮ್ಮನಿರಣ್ಣ. ಅಣ್ಣ ಊಟ ಮಾಡ್ದ? ಮಧ್ಯಾಹ್ನಕ್ಕೆ ಬೇಕಾದ್ರೆ ಊಟ ತಂದು ಕೊಡ್ತೀನಿ ಅಣ್ಣ.
ಅವ್ವ ಬೇಡ ಬೇಡ, ಊಟನೇ ಬೇಡ ನನಗೆ. ಈ ಉಂಡಿನೆಲ್ಲ ಇನ್ನು ಸಂಜೆನೇ ಯಾಕೆ, ಆದರೆ ಒಂದಿಷ್ಟು ಕಾತ್ರ ತಂದು ಕೊಡು. ಉಂಡ್ರು ಉಂಡೆ ಉಂಡನಿಲ್ಲ, ಜೀವ ಕಾಯ್ತಿಲ್ಲ ಕನಕೋ, ಎದೆಲ್ಲ ನೋವು ಬಂದ್ಬಿಟ್ಟದೆ. ಹೆಂಗೆ ಹೆಂಗೆ ಆಯ್ತದೆ ಗೊತ್ತು ನನಗೆ, ಆಯ್ತದೆ ಯಾವ ಗಳಿಗೆಲಿ ಏನಾಗ್ತದೋ ಅನ್ನೋದು ಭಯ ಆಗ್ಬಿಟ್ಟದೆ ನನಗೆ. ಏನು ಮಾಡಿಯೇ ಅರ್ಥನೇ ಮಾಡ್ಕೊಳಕ್ಕಿಲ್ಲ.
ಆಯಿತು ಸುಮ್ಮನಿರಣ್ಣ, ಇನ್ನೇನು ಮಾಡಿ ಬೇಜಾರು ಮಾಡ್ಕೋಬೇಡ, ಬತ್ತ ಸುಮ್ಮನಿರು, ಹೋಯ್ತೀನಣ್ಣ, ಒಂದು ಕೆಲಸ ಅದೇ.
ಆಯಿತು ಕನಕ, ಹೋಗು ಹೋಗು. ಹಲೋ,
ಹಲೋ ಹೇಳಪ್ಪ.
ಊಟ ಮಾಡ್ತವ?
ಹ್ಞೂ ಮಾಡ್ದೆ ಕಣಪ್ಪ, ನೀನು ಮಾಡ್ದೆ?
ಇನ್ನೇನು ಮಾಡೋದವ, ಉಣ್ಣೆ ಬೇಕಲ್ಲ ಬದುಕಕ್ಕೆ, ಇನ್ನು ಸಾಯಕ್ಕಾಗದ?
ಯಾಕಪ್ಪ ಏನಂತೆ ಏನು ಹಿಂಗೆ ಮಾತಾಡಿ ನೀನು? ನೀನಾಗ ಸಾಯಿ ಅಂತ ಯಾರು ಹೇಳ್ದವರು?
ತಿರ್ಗಾ ಮಾತಾಡ್ತೀಯಲ್ಲ, ನಿಮ್ಮ ಅವ್ವನ ಕರ್ಕೊಂಡೋಗಿ ಅಲ್ಲಿ ಕುಣ್ಸ್ಕೊಂಡಿದ್ದೀಯಲ್ಲ, ಎಲ್ಲ ಇಲ್ಲಿ ನನಗಿಟ್ಟು ಸೊಪ್ಪು ನೋಡೋರು ಯಾರು? ಹಾಂ, ಯಾರು ನನಗಿಟ್ಟು ಸೊಪ್ಪು ನೋಡೋರು? ಹೋಗಿ ಅಲ್ಲಿ ಬಿಸಿ ಬಿಸಿಯಾಗಿ ಸಿಗ್ತದೆ ಅನ್ಕೊ ಉಣ್ಕೊ ಕುಂತವಳಲ್ಲ, ಇಲ್ಲಿ ನನಗೆ ಯಾರೋ ನಿಗವಣೆ ನೋಡೋರು. ಕಳಿಸ್ಬಿಡ್ಬೇಕು ತಾನೆ ನೀನು. ಅಪ್ಪನ ಯಾರು ನೋಡ್ಕೊಂಡವ್ರು ಹೋಗು ನೀನು, ಇಲ್ಲಿ ಕೂತ್ಕೊಂಡ್ರೆ ಅಂತ ಉಗಿದು ಕಳ್ಸೋಕ್ಕಾಕಿಲ್ಲ ನೀನು. ನೆನ್ನೆನೇ ಹೇಳಿನಿ, ಬಂದ್ಬಿಡು ಮನಾಳಿ ಬಂದ್ಬಿಡು, ನಾನು ನೀರು ಇಕ್ಕಬೇಕು, ಒಂಚೂರು ಬೆನ್ನು ಸಾವು ಕೊಡುವೆ ಅಂತ. ಹೆಂಗೆ ಆಡ್ತಾಳೆ ನೋಡು.
ಹಲೋ
ಅಲೋ,
ಏನು ಮರೆಯ, ಏನಿಂದು? ಅಲ್ಲ ಇಲ್ಲಿ ಮಗಳ ಜೀವನ ಹಾಳಾಗ್ ಕುಂತದೆ, ಕಳ್ತನಾಗಿ ದುಡ್ಡು ಪ ಕಾಸು ನನ್ನ ಕಳ್ಕೊಂಡು ನನ್ನ ಮಗಳು ಕೊರಗ್ತಾ ಕುಂತವಳೆ. ನಿನಗೊಂಥರ ಸುಮಾನ್ವ ನಿನಗೆ, ನಿನ್ನ ಎತ್ತಿಗೆ ಬೆಂಕಿ ಇಕ್ಕ ನೀನೆ ನನ್ನ ಮಗಳಿಗಿಂತ ಕಷ್ಟ ಬರೋದಲ್ಲ ಅನ್ಕೊಂಡು ಚೆನ್ನಾಗಿರವ ಧೈರ್ಯವಾಗಿರವ ಅಂದಾನೆ ಬಿಟ್ಟು ಯಾಕೆ ಹಿಂಗಾಡ್ತಾ ನೀನು?
ಧೈರ್ಯವಾಗಿರ್ಬೇಡ ನೀನು ಅಂತ ಹೇಳಿದ ನಾನು. ಓ ಅದಕ್ಕೆ ಧೈರ್ಯ ಕೊಡ್ತಾ ಅಲ್ಲೇ ಕೂತಿದ್ದೀಯಾ? ವಯಸ್ಸು ಬಂದು ಮುತ್ಕ ವಯಸ್ಸದ ಮುತ್ಕ ಸತ್ರು ಸಾಯ್ತಾನೆ ಅನ್ಕೊಂಡು ಲೋಪರ್ ಮುಂಡೆ, ನೆನ್ನೆ ಬೆಳಿಗ್ಗೆನೆ ಫೋನ್ ಮಾಡಿ ನಿಮ್ಮ ಮೈಯೆಲ್ಲ ಕಡ್ತತ್ಕೊಬಿಟ್ಟದೆ, ಬೆನ್ನುಜ್ಜು ಕೊಡುವೆ, ನೀರು ಇಕ್ಕತ್ತೀನಿ ಬಾ ಅಂತವ ಬಂದಿದ್ಯಾ ನೋಡು.
ಏ, ಏನು ಮಾತಾಡ್ತಾ ಇದ್ದೀನಿ ನೀನು? ಇಲ್ಲಿ ನೋಡು, ನನ್ನ ಮಗಳ ಜೀವನ ಹಾಳಾಗ್ ಕೂತದೆ. ಕೈಗೆ ಆಕಾಶ ಮೂರ್ಖ ಸಿದ್ದಿದ್ದೆಲ್ಲ ಕಳ್ಕೊಂಡು ನನ್ನ ಮಗಳು ಬೀದಿ ಬಿಕಾರಿ ಆಗವಳೆ. ನಿನಗೆ ನೀರು ಉಯ್ಕೊಳ್ಳೋದು ಹೆಚ್ಚಾಗಿದ್ದದ? ಉಯ್ಕೊ ನೀನು, ಉಯ್ಕೋಬೇಡ ಅಂತ ಯಾರು ಹೇಳ್ತಾರೆ ನೀನು? ಐ, ನಿನ್ ಲೋಪರ್ ಬಾಯಿ ಮುನ್ನಾಕ ಸರಿಯಾಗಿ ಇಳಿಸ್ಬಿಡ್ತೀನಿ ಮರುವದಿಯ. ಓ, ಪರವಾಗಿಲ್ಲ, ಸುಮಾರಾಗಿ ಬುದ್ಧಿ ಕಲ್ತಿದ್ದೀನಿ ನೀನು. ನೀನು ನೀರು ಉಯ್ಕೊಂಡ್ರೆ ಎಷ್ಟು, ಹಂಗೆ ಇದ್ರೆ ಎಷ್ಟು, ನಂಗೇನು ಹೇಳ್ತಿದ್ದೀನಿ ನೀನು? ಇಳ್ಸನ ಹೇಳಿಗ ಮರುವದಿ ನಿನಗೆ, ಲೋಪರ್ ನನ್ನ ಮಗನೇ. ಓ, ಇತ್ತಿತ್ತಪ್ಪ ಅಂದ್ರೆ ಇದು ಮನೆ ಕಿತ್ಕೋತಿರ ಅಂತ ಹಂಗಾಯ್ತು ನಿನ್ ಕತೆ. ಐ, ಬಾಯಿ ಮುಚ್ಕೊಂಡು ಸುಮ್ಮನೆ ಇದ್ರು ಸರಿ ಆಯ್ತು, ಇಳಿಸ್ಬಿಡ್ತೀನಿ ಮರುವದಿಯ. ನನ್ನ ಮಗಳ ಕಷ್ಟ ನನ್ನ ಮಗಳಿಗೆ ಅದ ಬಿಟ್ಬಿಟ್ಟು ಬಂದ್ಬಿಡ್ತೀನಿ ಬಾ. ಹಿಂಗೆಲ್ಲ ಆಯ್ತಲ್ಲ ಹೆಚ್ಚು ಕಮ್ಮಿ ಅನ್ಕೊಂಡು ಏನಾರ ಹೆಚ್ಚು ಕಮ್ಮಿ ಮಾಡ್ಕೊಬಿಡ್ಲಿ, ಆ ಗೊತ್ತಾಯ್ತದ ನಿನಗೆ. ಓ, ನಿನಗೇನು ಸತ್ರ ಸಾಯಿಗೆ ಅಂತೀಯೇ?
ಎಂಥ ಬಡ್ಡಿ ಇರ್ಬೋದು ನೀನು? ಹಾಂ, ಇಲ್ದವದೇ ನಾನು ಉತ್ಪತ್ತಿ ಮಾಡಿಬಿಡ್ತೀಯಲ್ಲ. ಸಾಯ್ಲಿ ಅಂತ ನಾನೇ ಇವಾಗ ಹೇಳಕ್ಕೆ ಬಂದಿದ್ದೆ ಹೆಣ್ಣಿಗೆ? ಸಾಯ್ಲಿ ಅಂತ ಹೇಳಕ್ಕೆ ಬಂದಿದ್ನಾ? ಅಲ್ಲ, ಕಾಣ್ತಿಲ್ದವ್ರನ್ನು ಕಂಡೀವ್ನಿ ಅಂತ ಬೊಗಳ್ತೀಯಲ್ಲಿ ಹೇಳು ಮತ್ತೆ ಏನು ಮಾಡಬೇಕು ಅಂತ ನಿನ್ನ. ಲೋಪರ್ ಮುಂಡೆ, ಹೊಸ ಯಾಲ್ತು ಮಾತಾಡು ನೀನು. ನೀನೇ ಸರಿಯಲ್ಲ ಮಾತಾಡೋದು ಕಲ್ತಿರೋಳು. ಅಲ್ಲ, ಎಲ್ಲಾರೇ ಹಿಂಗೆ ಹುಷಾರಿಲ್ಲ, ಒಂದು ಹೊತ್ನ ಸತ್ತೋದ್ರು ಅಷ್ಟೇ ತಾನೆ ನೀನು. ಸತ್ರು ಸಾಯ್ಲಿ ಅನ್ಕೊಬಿಟ್ಟು ಮಜವಾಗಿ ಇದ್ಬಿಡ್ತೀಯ ಬಿಡು. ತಿರ್ಕೊಂಡು ಊರೂರ ಊರೂರು ಮನೆ ಮನೆಯ ಓದ್ಲು ಮಾತಾಡ್ಸ್ಕೊಂಡಾಯ್ತು, ಬರಬೇಕು ಕಾಡ್ದು. ಓ, ಏನು ಮಾಡಕ್ಕೆ ಕೂತಿದ್ದಾಳ ಕಣೆ ಅಲ್ಲೇ. ಇನ್ನು ಒಂದು ಮಗನ ಬಡಿಗೆ ನಿನ್ನ ನಿನ್ನ ಮುನ್ಸು ಕುಲ್ವ ಹಾಕು ನೀನು.
ಏ, ಮಡಗು ಫೋನೆ. ನನ್ನ ಮಗಳು ಕಷ್ಟಕ್ಕೆ ನಿಂತವ, ನೀನು ಬೆನ್ನು ಉಜ್ಜೋದು ಹಾಕ್ರಾಗಿಲ್ಲ. ಮರುವದಿದ್ ಮಡಗು, ಜಾಸ್ತಿ ಮಾತು ಕಿತ್ತಾಡ್ಬೇಡ ನೀನು.
ಕಲಿಸ್ತೀನಿ ಕಲಿಸ್ತೀನಿ ಹೋಗಮ್ಮಿ, ನನಗೂ ಗೊತ್ತು ಹೆಂಗೆ ಕಲಿಸ್ಬೇಕು ಅಂತ. ಕಲಿಸ್ತೀನಿ ಹೋಗು. ನಿನಗೆ ನನಗೆ ಹೇಳ್ಕೊಡಕ್ಕೆ ಬಂದೀಯಾ ಬುದ್ಧಿ ಕಲ್ಸೋಕ್ಕೆ? ನಿನಗೆ ಹೆಂಗೆ ಕಲಿಸ್ಬೇಕಂತ ಬುದ್ಧಿಯಾ ನನಗೂ ಗೊತ್ತು, ನಾನು ಕಲಿಸ್ತೀನಿ ಸುಮ್ಕಿರು. ಲೋಪರ್ ಮುಂಡೆ ತಂದು ನೀನ ಇಳಿಸ್ಬಿಡ್ತೀನಿ ಮರುವಾದಿಯಾ ದರದ್ರ ಮುಂಡೆ.
ಗುರಮ್ಮ, ಮರುವದಿನ ಮಡಗು. ನಾನಂತೂ ಬದಿಗಿಲ್ಲ, ಅದೇನು ಮಾಡ್ಕೊಂಡು ಮಾಡ್ಕೊಂಡು ನೀನು. ಜಾಸ್ತಿ ಮಾತು ಕಿತ್ತಾಡ್ಬೇಡ. ಮಡಗು ಗುಲಾಮ, ಮಡಗು ಫೋನ.
ಜಾಸ್ತಿ ಮಾತ್ಕಿತ್ತ ಬಿಡ, ಮುಡ್ಗು ಮುಡ್ಗು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.